ಸ್ಥಾಪನೆಗೈದಿರುವ ನಿರ್ವಿಕಲ್ಪ ಸಮಾಧಿಸ್ಥರಾದ ಕರ್ತೃ ವೃಷಭಲಿಂಗೇಶ್ವರ ಮಹಾಶಿವಗಳವರನ್ನು ಮೊದಲು ಮಾಡಿಕೊಂಡು ಇಪ್ಪತ್ತನೆಯ ಶತಮಾನದ ಕತ್ತಲ ನಾಡಿನ ಜ್ಞಾನ ಜ್ಯೋತಿ ಎಂದೇ ಪ್ರಖ್ಯಾತರಾಗಿರುವ ಶಿವಯೋಗಿ ಸಾರ್ವಭೌಮರು, ತ್ರಿಕಾಲ ಜ್ಞಾನಿಗಳು, ತ್ರಿವಿಧ ದಾಸೋಹ ಮೂರ್ತಿಗಳು, ಜನಮನವ ಪಾವನವ ಮಾಡಿದ ಪಾವನ ಮೂರ್ತಿ ಪೂಜ್ಯ ಸಂಗನಬಸವ ಅಪ್ಪಾಜಿಯವರ ದಿವ್ಯ ಮಹಾಚೇತನವನ್ನು ಭಕ್ತಿ ಪುರಸ್ಸರವಾಗಿ ಹೃದ್ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಬಂಥನಾಳ ಪೀಠದ ಭವ್ಯವಾಗಿರುವಂತಹ ಪರಂಪರೆಯೊಳಗೆ ತನ್ನದೆಲ್ಲವನ್ನ ಗುರುವಿಗೆ ಸಮರ್ಪಣಾ ಮನೋಭಾವನೆಯಿಂದ ಸಮರ್ಪಿಸಿ ಕೈವಲ್ಯಧಾಮ ಪದವಿಯನ್ನು ಪಡೆದಿರುವಂತಹ ನೆರೆಯ ಗ್ರಾಮವಾಗಿರುವ Sukshetra Lachyanada ಸಿದ್ಧಲಿಂಗರ ನೆನಹುವನ್ನು ನೆನೆಯುತ್ತಾ ಆ ಸಿದ್ಧಲಿಂಗನ ಬೆಳಗಿನೊಳಗೆ ಬೆಳಕಾಗಿ ಇವತ್ತು ಮೂವತ್ತೇಳನೆಯ ಪುಣ್ಯ ಸ್ಮರಣೋತ್ಸವದ ಕೇಂದ್ರ ಬಿಂದುವಾಗಿರುವಂತಹ ಲಿಂಗೈಕ್ಯ ವಿಠಲಗೌಡರನ್ನು ಕೂಡ ಸ್ಮರಿಸಿಕೊಳ್ಳುತ್ತಾ ಮೂವತ್ತೇಳನೆಯ ಪುಣ್ಯ ಸ್ಮರಣೋತ್ಸವದ ಧರ್ಮಸಭೆಯ ಪವಿತ್ರವಾಗಿರುವಂತಹ ವೇದಿಕೆ ಮೇಲೆ ಆಸೀನರಾಗಿರುವ ಸರ್ವ ಪೂಜ್ಯರಲ್ಲಿ, ಸರ್ವಧರ್ಮದ ಗುರುವರರಲ್ಲಿ, ಹಾಗೆಯೇ ಈ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಸಹೋದರಿಯವರಲ್ಲಿ ಅಭಿವಂದನೆಗಳನ್ನ ಸಮರ್ಪಿಸುತ್ತಾ, ಪಾಟೀಲ್ ಕುಟುಂಬದ ಯಾವತ್ತೂ ಸರ್ವ ಬಳಗದವರಲ್ಲಿಯೂ ಅಭಿಮಾನಿ ಬಳಗದ ಯಾವತ್ತೂ ಯುವ ಮಂಡಳಿಯವರಿಗೂ, ಇಲ್ಲಿ ಸಮಾವೇಶಗೊಂಡಿರ್ತಕ್ಕಂಥ ವಿಠ್ಠಲಗೌಡರ ಅಭಿಮಾನದಿಂದ ಈ ಒಂದು ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗವಹ ಭಾಗವಹಿಸಿರುವಂಥ ಸರ್ವಧರ್ಮದ ಹಿರಿಕಿರಿಯರ ಅಂತರಾತ್ಮದೊಳಗೆ ಅವ್ಯಕ್ತನಾಗಿರುವಂತಹ ದಿವ್ಯ ಪರಂಜ್ಯೋತಿಗೆ ನನ್ನ ಅನಂತ ಕೋಟಿ ಶರಣ ಶರಣಾರ್ಥಿಗಳು. ಇಲ್ಲಿಯ ಪರ್ಯಂತರವಾಗಿ ವೇದಿಕೆ ಮೇಲೆ ಇದ್ದಂತಹ ಪೂಜ್ಯರೆಲ್ಲರೂ ಕೂಡ ಬಹಳ ಸುಂದರವಾಗಿರುವಂತಹ, ಜೊತೆಗೆ ಅರ್ಥಪೂರ್ಣವಾಗಿರುವಂತಹ ಈ ವೇದಿಕೆಗೆ ಮೆರಗನ್ನು ನೀಡ್ತಕ್ಕಂಥ ವೇದಿಕೆ ಯಾವುದಕ್ಕಾಗಿ ಇದು ನಿರ್ಮಾಣ ಆಗಿದೆ ಅನ್ನುವಂಥದ್ದನ್ನ ಬಹಳ ಸೊಗಸಾಗಿ ಹೇಳಿದ್ದಾರೆ. ಜೊತೆಗೆ ಕಾರ್ಯಕ್ರಮವನ್ನು ನಿರೂಪಣೆ ಮಾಡ್ತಕ್ಕಂಥ ಪೂರ್ವ ಒಂದು ಮಾತನ್ನು ಸೂಚನೆ ಕೊಟ್ಟಿದ್ದಾರೆ. ಎಲ್ಲ ಪೂಜ್ಯರು ಕೂಡ ಐದು ನಿಮಿಷದೊಳಗೆ ಮಾತನಾಡಬೇಕು ಅನ್ನುವಂಥದ್ದು ಅದು ನನಗೂ ಕೂಡ ಅನ್ನಿಸ್ತೈತಿ. ಹೀಗಾಗಿ ಒಂದು ಕಡೆ ಒಂದು ಮಾತು ಬರುತ್ತೆ, ಸಮುದ್ರ ಬಡ ಹೈ ಮಗರ್ ಲೋಟಾ ಚೋಟಾ ಹೈ, ಸಮುದ್ರ ಬಡ ಹೈ ಮಗರ್ ಲೋಟಾ ಚೋಟಾ ಹೈ. ಆಜ್ ಕಾ ಕಾರ್ಯಕ್ರಮ बहुत बड़ा है और बढ़िया भी है, मगर वक्त बहुत कम है, मगर वक्त बहुत कम है. ಸಮುದ್ರ ಬಹಳ ದೊಡ್ಡದಿರ್ತೈತಿ, ಬಹಳ ದೊಡ್ಡದಿರ್ತೈತಿ. ಇತಿಹಾಸವನ್ನ ನೋಡಿಕೊಂಡವ್ರಿಗೆ, ಅಧ್ಯಯನ ಮಾಡಿದವ್ರಿಗೆ ಗೊತ್ತಾಗತ್ತೆ. ಈ ಭೂಮಿ ಮೇಲೆ ನಾಲ್ಕನೇ ಭೂಮಿ ಇದ್ರೆ ಹನ್ನೆರಡನೆಯಷ್ಟು ಸಮುದ್ರದ ನೀರುಗಳದಾವ. ಇಷ್ಟು ವಿಶಾಲವಾಗಿರುವಂತಹ ಸಮುದ್ರದೊಳಗೆ ನಾವೊಂದು ಸೆರಿಗೆ ನೀರು ತಗೊಂಡ್ವಿ ಅಂದ್ರೆ ಆ ನೀರು, ಸಮುದ್ರದೊಳಗಿರ್ತಕ್ಕಂಥ ನೀರೇನು ಕಡಿಮೆ ಆಗೋದಿಲ್ಲ, ಕಡಿಮೆ ಆಗೋದಿಲ್ಲ. ಹಂಗೆ ಇಂಥ ಒಂದು ಭವ್ಯವಾಗಿರ್ತಕ್ಕಂಥ ಸಭೆಯೊಳಗೆ, ಸಮಾರಂಭದೊಳಗೆ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ವಿಚಾರಗಳನ್ನ, ತತ್ವಗಳನ್ನ, ಧರ್ಮ ಬೇರೆ ಬೇರೆ ಆಗಿದ್ರು ಕೂಡ, ಭಾಷೆ ಬೇರೆ ಬೇರೆ ಆಗಿದ್ರು ಕೂಡ, ದಾರಿ ಬೇರೆ ಬೇರೆ ಆಗಿದ್ರು ಕೂಡ, ನಾವು ಎಲ್ಲ ಧರ್ಮೀಯರು, ಎಲ್ಲ ಧರ್ಮವಂತರು, ನೀತಿವಂತರು, ಆಚಾರವಂತರು ಹೋಗಿ ನಾವು ಎಲ್ಲಿ ಕೂಡೋದು ಅಂತ ಕೇಳಿದ್ರೆ ಒಂದೇ ಸ್ಥಾನದೊಳಗೆ. ನಾವಿವತ್ತು ಪರಮಾತ್ಮ ಅಂತ ನಾವು ಕರಿತಾ ಇದ್ದೇವೆ. ಇವತ್ತು ಇಸ್ಲಾಂ ಧರ್ಮದವರು ಪೈಗಂಬರ್ ಅಂತ ಕರೀತಾರೆ, ಬುದ್ಧ ಧರ್ಮದವರು ಬೌದ್ಧ ಅಂತ ಕರೀತಾರೆ, ಕ್ರೈಸ್ತ ಧರ್ಮದವರು ಕ್ರಿಸ್ತ ಅಂತ ಕರೀತಾರೆ. ನಾಮಗಳು ಬೇರೆ ಬೇರೆ ಆಗಿದ್ರು ಕೂಡ ವಿಚಾರಗಳೇನದಾವಲ್ಲ ಒಂದೇ ಆಗಿರ್ತಕ್ಕಂಥವುಗಳು.
ಈ ಸಮಾಜದಲ್ಲಿ ಬದುಕ್ತಕ್ಕಂಥ ನಾವುಗಳೆಲ್ಲರೂ ಕೂಡ ಮನುಷ್ಯರೇ ಅಂತಕ್ಕಂಥ ಮಾತನ್ನ ಇದೀಗ ತಾನೇ ಪ್ರಸ್ತಾಪ ಮಾಡಿದ್ದಾರೆ. ಹೀಗಿರುವಾಗ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ನಾವು ಇವತ್ತಿನ ದಿನಮಾನದೊಳಗೆ ಧರ್ಮವಂತರಾಗಿ, ನೀತಿವಂತರಾಗಿ, ಆಚಾರವಂತರಾಗಿ ಬದುಕುವಂತಹ ಬದುಕನ್ನ ಇವತ್ತು ನಮಗೆ ಯಾರು ತೋರಿಸಿಕೊಟ್ಟಿದ್ದಾರೆ ಅನ್ನುವಂಥದ್ದನ್ನ ನಾವು ಯೋಚನೆಯನ್ನ ಮಾಡಿದಾಗ, ಆ ಮಾರ್ಗವನ್ನ ನಾವು ಹುಡುಕಿಕೊಂಡಾಗ ನಮಗೆ ಕಂಡು ಬರುವಂಥದ್ದು ಲಿಂಗೈಕ್ಯ ವಿಠಲಗೌಡರು ಅನ್ನುವಂಥದ್ದನ್ನು ನಾವು ಬಹಳಷ್ಟು ಹೆಮ್ಮೆಯಿಂದ ಹೇಳ್ಬೇಕಾಗತ್ತೆ. ಎಲ್ಲರೂ ಕೂಡ ಪ್ರತಿಪಾದನೆ ಮಾಡಿದ್ದಾರೆ. ವಿಠಲಗೌಡರು ದೀನ ದಲಿತರ ಬಂಧುಗಳು, ಸಮಾಜದ ಮುಖಿಯಾಗಿರ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಬಂದಿರತಕ್ಕಂಥವ್ರು ಅಂತಲೇ ಅವರೆಲ್ಲ ಮಾಡಿದಾರಂತ ನಾವು ಇವತ್ತು ನೆನಪು ಮಾಡ್ಕೊಂತಿದೀವಿ. ಅವರು ಆ ಕೆಲಸಗಳನ್ನ, ಆ ಕಾರ್ಯಗಳನ್ನ ಸಮಾಜಮುಖಿಯಾಗಿರ್ತಕ್ಕಂಥ ದೀನ ದಲಿತರ ಬಡವ ಬಗ್ಗರ ಬಗೆಗೆ ಸಹಾಯ ಹಸ್ತವನ್ನ ಚಾಚದೆ ಹೋಗಿದ್ದರೆ ಬಹುಶಃ ಇವತ್ತು ನಾವು ಅವರ ಮೂವತ್ತೇಳನೇ ಪುಣ್ಯಾರಾಧನೆಯನ್ನ ಮಾಡ್ತಿರ್ಲಿಲ್ಲ, ಪುಣ್ಯಾರಾಧನೆಯನ್ನ ಮಾಡ್ತಿರ್ಲಿಲ್ಲ. ಯಾವ ರೀತಿಯಾಗಿ ಒಂದು ಊದಿನ ಕಡ್ಡಿ ತನ್ನ ಮೈಯನ್ನ ಸುಟ್ಟಿಕೊಂಡು, ತನ್ನನ್ನ ತಾ ಸುಟ್ಟುಕೊಂಡು ಪರರಿಗೆ ಸುಗಂಧವನ್ನ ಬೀರುವ ರೀತಿಯಲ್ಲಿ ಯಾವತ್ತಿಗೂ ತಾವು ತಮ್ಮ ಮನೆತನದ ಬಗ್ಗೆ, ತಮ್ಮ ಕುಟುಂಬದ ಬಗ್ಗೆ, ಮಕ್ಕಳ ಬಗ್ಗೆ, ಪತ್ನಿಯರ ಬಗ್ಗೆ ವಿಚಾರವನ್ನ ಮಾಡದೇನೆ ಸಮಾಜಮುಖಿಯಾಗಿ ಸಮಾಜಮುಖಿಯಾಗಿ ತಮ್ಮ ಬದುಕನ್ನ ಬದುಕಿಕೊಂಡು ಬಂದಿರತಕ್ಕಂಥವರು ವಿಠಲಗೌಡರು. ಅವರಲ್ಲಿ ನಾವು ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನ ನಾವು ನೆನಪು ಮಾಡ್ಕೊಳ್ಬೇಕು. ಅವರಲ್ಲಿ ಇರ್ತಕ್ಕಂಥ ಒಂದು ವಿಚಾರ ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರ. ಕಾವಿ ದಾರಿಗಳಲ್ಲಿ ಕಾವಿ ದಾರಿಗಳಲ್ಲಿ ಸಿದ್ಧನನ್ನ ಕಂಡಿರ್ತಕ್ಕಂಥವ್ರು ಏಕಮೇವ. ಕಾವಿ ದಾರಿಗಳಲ್ಲಿ ಸಿದ್ಧನ ಸಿದ್ಧನನ್ನ ಕಂಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂತಂದ್ರೆ ಅವರು ವಿಠಲಗೌಡರು, ವಿಠಲಗೌಡರು ಅಂತ ಹೇಳ್ಬೇಕಾಗ್ತದೆ. ಅವರು ಆ ರೀತಿಯಾಗಿರ್ತಕ್ಕಂಥ ಕಾವಿ ದಾರಿಗಳನ್ನ ಕಂಡಿದ್ದಾರೆ ಅಂತ ಹೇಳಿನೇ ಇವತ್ತು ಕರೆಯದನೆ ಆ ವಿಠಲಗೌಡರ ಅಭಿಮಾನಕ್ಕಾಗಿ ಇವತ್ತು ಸಾಧು ಸಂತ ಬಳಗ ಇಲ್ಲಿ ಸಮ್ಮಿಲಿತಗೊಂಡೈತಿ. ನೀವು ಕೊಡುವಂತ ಆಹಾರಕ್ಕಾಗಿ ಆಗಲಿ, ನೀವು ಕೊಡುವಂತ ಕಾಣಿಕೆಗಾಗಿ ಆ ಸಾಧು ಸಂತರು ಇಲ್ಲಿ ಸಮ್ಮಿಲಿತಗೊಂಡಿಲ್ಲ. ವಿಠಲಗೌಡರು ಅವರನ್ನು ಯಾವ ರೀತಿಯಲ್ಲಿ ಕಂಡಿದ್ದಾರೆ ಅನ್ನುವಂಥದ್ದು ಮನವರಿಕೆಯನ್ನ ಮಾಡಿಕೊಂಡಿರ್ತಕ್ಕಂಥ ಆ ಸಾಧು ಸಂತರ ಬಳಗ ಆ ವಿಠಲಗೌಡರ ಮೇಲಿನ ಅಭಿಮಾನದಿಂದ ಇವತ್ತು ಈ ಒಂದು ಸಮಾರಂಭದಲ್ಲಿ ಭಾಗಿಗಳಾಗಿದ್ದಾರೆ.
ಇವತ್ತು ನಾವು ಮೆಚ್ಚಬೇಕಾಗಿರುವಂಥದ್ದು. ಸಿದ್ಧಲಿಂಗರು ಒಂದು ಮಾತನ್ನ ಹೇಳ್ತಾ ಇದ್ದಾರಂತೆ, ಕತ್ತಿ ಕಾವಿ ತೊಟ್ಟರು ನಮಸ್ಕಾರ ಮಾಡಪ್ಪ ಅಂತಿದ್ರಂತೆ. ಕತ್ತಿ ಕಾವಿ ತೊಟ್ಟರು ಕೂಡ ನಮಸ್ಕಾರ ಮಾಡೋ ಪೂಜ್ಯತೆಯಿಂದ ಕಾಣುವ ಅನ್ನುವಂಥ ಆ ಸಿದ್ಧಲಿಂಗನ ವಾಕ್ಯವನ್ನ ಚಾಚೂ ತಪ್ಪದನೆ ಪರಿಪಾಲಿಸಿಕೊಂಡು ಬಂದಿರತಕ್ಕಂಥವ್ರು ಯಾರಾದರೂ ಇದ್ರೆ ಅದು ವಿಠಲಗೌಡರು ಅನ್ನುವಂಥದ್ದನ್ನ ನಾವು ಬಹಳಷ್ಟು ಹೆಮ್ಮೆಯಿಂದ ಹೇಳ್ಬೇಕಾಗತ್ತೆ. ಆ ನಿಟ್ಟಿನೊಳಗೆ ಇವತ್ತು ನಾವು ಸಾಮಾನ್ಯವಾಗಿ ಯಾರಾದರೂ ಹಸು ನೀಗಿದಾಗ ಮನೆಯೊಳಗೆ ನಾವು ದೀಪ ಹಚ್ಚಿರ್ತೀವಿ, ಜ್ಯೋತಿ ಬೆಳಗಿಸ್ತೀವಿ, ಜ್ಯೋತಿ ಬೆಳಗಿಸ್ತೀವಿ. ಅದೇ ನಮ್ಮ ಮಗನ ಅಥವಾ ಮಗಳ ಹುಟ್ಟುಹಬ್ಬವನ್ನು ನಾವು ಮಾಡ್ತಾ ಇದ್ರೆ, ಅದೇ ನಮ್ಮ ಮಗನ ಅಥವಾ ಮಗಳ ಹುಟ್ಟುಹಬ್ಬವನ್ನು ನಾವು ಮಾಡ್ತಾ ಇದ್ರೆ ಜ್ಯೋತಿಯನ್ನ, ಕ್ಯಾಂಡಲ್ ಅನ್ನ ಆರಿಸ್ತಾ ಇದ್ದೀವಿ, ಆರಿಸ್ತಾ ಇದ್ದೀವಿ. ನಾವು ಬಹಳ ಖುಷಿ ಪಡ್ತೀವಿ. ನಮ್ಮ ಮಗಗೆ ಇಪ್ಪತ್ತೈದು ವರ್ಷ, ಇಪ್ಪತ್ತೈದನೇ ವರ್ಷದ ಹುಟ್ಟಹಬ್ಬವನ್ನು ಮಾಡ್ತಾ ಇದೀವಿ ಅನ್ನುವಂಥ ಖುಷಿ ಪಡ್ತಾ ಇದೀವಿ. ಅದರ ಹಿಂದೆ ಎಂಥದ್ದು ನೋವು ಐತಿ ಅನ್ನೋದನ್ನ ನಾವು ವಿಚಾರ ಮಾಡೋದಿಲ್ಲ. ನನ್ನ ಮಗ ಆಗಲೇ ಇಪ್ಪತ್ತೈದು ವರ್ಷಗಳನ್ನ ಕಳೆದ್ಕೊಂಡು ಬಿಟ್ಟಿದ್ದಾನೆ, ಆಯುಷ್ಯಗಳು ಇಪ್ಪತ್ತೈದು ವರ್ಷ ಕಳೆದು ಹೋಗ್ಯಾವ, ಇನ್ನು ಉಳಿದಿರ್ತಕ್ಕಂಥದ್ದು ಸ್ವಲ್ಪ ಆಯುಷ್ಯ ಅನ್ನುವಂಥದ್ದು ನಾವು ವಿಚಾರ ಮಾಡ್ಬೇಕು. ಅದೇ ಸರಿ ಹೋದಾಗ ಮನೆಯೊಳಗೆ ನಾವು ಜ್ಯೋತಿಯನ್ನ ಬೆಳಗಿಸ್ತೀವಿ, ಜ್ಯೋತಿಯನ್ನ ಬೆಳಗಿಸ್ತೀವಿ. ಜ್ಯೋತಿ ಎದರ ಸಂಕೇತ? ಕತ್ತಲೆಯನ್ನ ಕಳೆಯುವಂತ ಸಂಕೇತ. ಆ ಜ್ಯೋತಿಯ ಪ್ರಭೆಯೊಳಗೆ, ಆ ಜ್ಯೋತಿಯ ಬೆಳಕಿನೊಳಗೆ ನಾವು ಎಲ್ಲರೂ ಬದುಕುವಂತಹ ಸಂದರ್ಭ. ಅಂದ್ರೆ ಮನೆಯ ಮಾಲೀಕನಾಗಲಿ ಮನೆಯವರಲ್ಲಾಗ್ಲಿ ಸರಿ ಹೋದಾಗ ಅವರ ಏನು ಆಚಾರ ವಿಚಾರಗಳದಾವ ಅವುಗಳನ್ನ ಮೆಲುಕು ಹಾಕುತ್ತಾ ಮೆಲುಕು ಹಾಕುತ್ತಾ ನಮ್ಮ ಜೀವನವನ್ನ ಸಾಗಿಸ್ಬೇಕು ಅನ್ನುವಂಥ ತತ್ವ ಆ ಜ್ಯೋತಿ ಬೆಳಗಿಸಿದ್ರೊಳಗೈತಿ. ಆ ನಿಟ್ಟಿನೊಳಗೆ ಇವತ್ತು ಅಣ್ಣವರೊಂದು ಮಾತನ್ನು ಹೇಳ್ತಾರೆ, ಮಡಿಕೆಯ ಮಾಡುವರೇ ಮಣ್ಣೆ ಮೊದಲು, ಮಡಿಕೆಯ ಮಾಡೋರೆ ಮಣ್ ಮಡಿಕೆಯ ಮಾಡುವರೇ ಮಣ್ಣೆ ಮೊದಲು, ತೊಡಿಗೆಯ ಮಾಡುವರೇ ಹೊನ್ನೆ ಮೊದಲು, ಶಿವ ಪಥವನ್ನು ಅರಿವಡೆ ಗುರು ಪಥವೇ ಮೊದಲು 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 ಅಂತ. ಅಂತಹ ಗುರುವಿನನ್ನ ನಂಬಿಕೊಂಡಿರ್ತಕ್ಕಂಥ ಯಾವ ವಿಠಲಗೌಡರು ಸಂಪೂರ್ಣವಾಗಿರ್ತಕ್ಕಂಥ ಅವರ ಕೃಪೆಗೆ ಪಾತ್ರರಾಗಿ ಇವತ್ತಿನವರೆಗೂ ಕೂಡ ಅವರ ಅಭಿಮಾನಿ ಬಂಧುಗಳಲ್ಲಿ, ಬಾಂಧವರಲ್ಲಿ, ಕುಟುಂಬದಲ್ಲಿ, ಸರ್ವರ ಅಂತರಾತ್ಮದೊಳಗೆ, ಸರ್ವರ ಹೃದಯದೊಳಗೆ ಅಜರಾಮರವಾಗಿರ್ತಕ್ಕಂಥ ಸ್ಥಾನವನ್ನು ಉಳಿಸಿಕೊಂಡಿರ್ತಕ್ಕಂಥವ್ರು ವಿಠಲಗೌಡರು. ವಿಠಲಗೌಡರು ಇವತ್ತು ಅವರ ಆದರ್ಶಮಯವಾಗಿರ್ತಕ್ಕಂಥ ತತ್ವಗಳು ನಾವೇನು ಕೇಳ್ಕೊಂಡು ಬಂದಿದ್ದೀವಿ, ಆ ನಿಟ್ಟಿನೊಳಗೆ ಇವತ್ತು ಆ ವಿಚಾರಗಳನ್ನು ನಾವು ಕೂಡ ಸ್ವಲ್ಪ ಅಳವಡ್ಕೊಳ್ ಅಳವಡಿಸ್ಕೊಳ್ತಕ್ಕಂಥ ಭಾವನೆ ನಮಗೂ ಕೂಡ ಮೂಡಲಿ ಅನ್ನುವಂಥದ್ದನ್ನು ಹೇಳೋದರ ಜೊತೆಗೆ ಇವತ್ತು ಎಲ್ಲ ಧರ್ಮದ ಗುರುಗಳು ಕೂಡ ಬಹಳಷ್ಟು ಸಂತೋಷಪಟ್ಟು ಹೇಳಿದ್ದಾರೆ, ಇದು ಸರ್ವಧರ್ಮ ಸಮ್ಮೇಳನ ಅನ್ನುವಂಥದ್ದು. ಯಾಕಂತ ಕೇಳಿದ್ರೆ ಭಾರತ ದೇಶ ಇಡೀ ಜಗತ್ತಿನೊಳಗನೆ ಇಡೀ ಜಗತ್ತಿನೊಳಗನೆ ಸರ್ವಧರ್ಮವನ್ನ ಆರಾಧಿಸ್ತಕ್ಕಂಥ, ಸರ್ವಧರ್ಮವನ್ನ ಪೂಜಿಸ್ತಕ್ಕಂಥ, ಸರ್ವಧರ್ಮವನ್ನ ಗೌರವಿಸ್ತಕ್ಕಂಥ ದೇಶ ಯಾವುದಾದ್ರೂ ಇದ್ರೆ ಅದು ನಮ್ಮ ಭಾರತ ದೇಶ ಅನ್ನುವಂಥದ್ದನ್ನು ನಾವು ಬಹಳಷ್ಟು ಹೆಮ್ಮೆಯಿಂದ ಹೇಳ್ಬೇಕಾಗತ್ತೆ.
ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನು ಹೇಳ್ತಾರೆ, ಪರದೇಶದ ಸುಪ್ಪತ್ತಿಗೆ ಮೇಲೆ ಮಲಗುವುದಕ್ಕಿಂತಲೂ ಪರದೇಶದ ಸುಪ್ಪತ್ತಿಗೆ ಮೇಲೆ ಮಲಗುವುದಕ್ಕಿಂತಲೂ ಸ್ವದೇಶದ ಮುಳ್ಳು ಹಾಸಿಗೆ ಮೇಲೆ ಮಲಗೋದು ಬಹಳ ಲೇಸು ಅನ್ನುವಂಥದ್ದನ್ನು. ಇವತ್ತು ನಮ್ಮ ದೇಶ ಇಂಥ ಅದ್ಭುತವಾಗಿರ್ತಕ್ಕಂಥ ಧರ್ಮವನ್ನ, ಸಂಸ್ಕೃತಿಯನ್ನ ಹೊಂದಿರತಕ್ಕಂಥ ಭಾರತ ದೇಶದಲ್ಲಿ ನಾವೇನು ಜನಿಸಿದ್ದೀವಿ, ನಾವೆಲ್ಲರೂ ಪುಣ್ಯ ಜೀವಿಗಳೇ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ಏನಾಗಬೇಕು ಅಂತ ಕೇಳಿದ್ರೆ ಧರ್ಮವಂತರಾಗಿ, ಆಚಾರವಂತರಾಗಿ, ವಿಚಾರವಂತರಾಗಿ ಬದುಕನ್ನ ಬದುಕಲಿ ಅನ್ನುವಂಥ ತತ್ವವನ್ನ ಈ ವೇದಿಕೆಯ ಮುಖಾಂತರವಾಗಿ ಇವತ್ತು ಎಲ್ಲ ಧರ್ಮದವರು ಕೂಡ ಸಾರಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ವಿಠಲಗೌಡರ ಮೂವತ್ತಾರನೇ ಪುಣ್ಯಾರಾಧನೆ ಏನಿದೆ ಇವತ್ತು ನಮ್ಮೆಲ್ಲರೂ ಕೂಡ ಮಾದರಿಯಾಗಿರ್ತಕ್ಕಂಥದ್ದು. ಯಾಕಂತ ಕೇಳಿದ್ರೆ ಮೂವತ್ ಮೂವತ್ತೇಳನೇ ಪುಣ್ಯತೆ ನೋಡ್ರಿ, ಮೂವತ್ತೇಳು ಕೂಡ ಏನೋ ಒಂದು ಸಂಖ್ಯೆ ಇದೆ, ಬಹಳ ಅರ್ಥಪೂರ್ಣವಾಗಿರುವಂತಹ ಸಂಖ್ಯೆ ಮೂವತ್ತೇಳು. ಮೂರು ಮತ್ತು ಏಳನ್ನ ಕೂಡಿಸ್ರಿ, ಮೂರು ಮತ್ತು ಏಳನ್ನ ಕೂಡಿಸಿದಾಗ ಎಷ್ಟಾಗುತ್ತೆ? ಹತ್ತು. ನೀ ಹತ್ತು, ಎದರ್ ಬೆನ್ನು ಹತ್ತು, ಸಂಸಾರದ ಬೆನ್ನು ಹತ್ತು ಬೇಡ, ಧರ್ಮದ ಬೆನ್ನು ಹತ್ತು. ವಿಠಲಗೌಡರು ಏನು ತಮ್ಮ ಬದುಕಿನ ಉದ್ದಕ್ಕೂ ಕೂಡ ನಡುಕೊಂಡು ಬಂದಿರತಕ್ಕಂಥ ದಾರಿ ಐತಲ್ಲ, ಆ ದಾರಿಯ ಬೆನ್ನು ಹತ್ತು ಅನ್ನುವಂಥದ್ದನ್ನ ಇವತ್ತಿನ ಈ ವೇದಿಕೆ ತಮ್ಮೆಲ್ಲರನ್ನು ಕೂಡ ಘಂಟಾಘೋಷವಾಗಿ ಸಾರ್ತಾ ಇದೆ, ಘಂಟಾಘೋಷವಾಗಿ ಸಾರ್ತಾ ಇದೆ. ಆ ನಿಟ್ಟಿನೊಳಗೆ ನಾವೆಲ್ಲರೂ ಕೂಡ ಇವತ್ತು ಹನ್ನೆರಡನೇ ಶತಮಾನದಲ್ಲಿ ಆಗಿ ಹೋಗಿರ್ತಕ್ಕಂಥ ಬಸವಾದಿ ಪ್ರಮಥ ಎಲ್ಲರೂ ಕೂಡ ಇವತ್ತು ಧರ್ಮಕ್ಕಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ, ಧರ್ಮ ಸಂದೇಶವನ್ನು ಸಾರಿದ್ದಾರೆ. ವಚನ ನಿಘಂಟುಗಳ ಮುಖಾಂತರವಾಗಿ ಇವತ್ತು ನಮ್ಮೆಲ್ಲರೂ ಕೂಡ ಆ ವಚನ ನಿಘಂಟುಗಳು ಏನಂತ ಕೇಳಿದ್ರೆ ಊರುಗೋಲಾಗಿ, ಕೈ ದೀವಿಗೆಯಾಗಿ ಇವತ್ತು ನಮ್ಮನ್ನ ಕೊಂಡೊಯ್ತಕ್ಕಂಥ, ಧರ್ಮದ ಮಾರ್ಗದಲ್ಲಿ ಕೊಂಡೊಯ್ತಕ್ಕಂಥ ಕೆಲಸಗಳು ನಾವು ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಭಾರತೀಯರಾಗಿರ್ತಕ್ಕಂಥ ನಾವು ಸರ್ವಧರ್ಮದವರನ್ನು ಕೂಡ ಪ್ರೀತಿಸೋಣ, ಸರ್ವಧರ್ಮದವರನ್ನು ಕೂಡ ಅಪ್ಪಿಕೊಳ್ಳೋಣ, ನಮ್ಮ ಧರ್ಮದ ಬಗ್ಗೆ ನಾವು ಸ್ವಾಭಿಮಾನವನ್ನು ಇಟ್ಟುಕೊಳ್ಳ ಇಟ್ಟುಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಮುಗಿದೊಮ್ಮೆ ತಮ್ಮೆಲ್ಲರಿಗೂ ಕೂಡ ಶರಣೆಂದು ಎರಡು ಮಾತುಗಳು ವಿರಾಮ ನೀಡ್ತಾ ಇದ್ದಾರೆ.
ಜೀವನದುದ್ದಕ್ಕೂ ವಿಠಲ್ಗೌಡ ಪಾಟೀಲ್ರವರು ಅನುಸರಿಸಿಕೊಂಡು ಬಂದ ಆದರ್ಶಗಳು, ಅವರ ಸಂತ ಶರಣರ ಸಾಮೀಪ್ಯದ ಬದುಕು, ಕಾವಿಧಾರಿಗಳಿಗೆ ಅವರು ನೀಡುವಂತಿದ್ದ ಗೌರವ, ಹೀಗೆ ಹತ್ತು ಹಲವಾರು ವಿಚಾರಗಳನ್ನ ಎಲ್ಲರಿಗೂ ಅನ್ವಯಿಸಿದ್ದು ತಮಗೂ ಅನ್ವಯವಾಗಲಿ ಎನ್ನುವಂತಹ ಸ್ವಯಂ ನಿಯಂತ್ರಣವನ್ನು ಹೇರಿಕೊಂಡು ಅತ್ಯಂತ ಕಡಿಮೆ ಅವಧಿಯಲ್ಲಿ ಅತ್ಯದ್ಭುತ ಆಧ್ಯಾತ್ಮಿಕ ಅಲೌಕಿಕ ವಿಚಾರಗಳನ್ನ, ಸಂತ ಬದುಕನ್ನ, ವಿಠಲ್ಗೌಡರ ಬದುಕಿನ ರೀತಿಯನ್ನ ತಮ್ಮ ಆಶೀರ್ವಚನದಲ್ಲಿ ಉಣಬಡಿಸಿದ ಬಂಥನಾಳದ ಪರಮ ಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ವೃಷಭಲಿಂಗೇಶ್ವರ ಮಹಾಶಿವಯೋಗಿಗಳಿಗೆ ಸಮಸ್ತ ಲಿಂಗೈಕ್ಯ ವಿಠಲ್ಗೌಡ ಪಾಟೀಲ್ ರವರ ಅಭಿಮಾನಿಗಳ ಪರವಾಗಿ ಹೃತ್ಪೂರ್ವಕ ಪ್ರಣಾಮಗಳನ್ನ, ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇವೆ.